ಒಂದು ಸಂದರ್ಭದಲ್ಲಿ ನಾವು ವೇದಿಕೆಯಲ್ಲಿದ್ದೇವೆ. ಎರಡು ಪ್ರಮುಖ ವಿಚಾರಗಳನ್ನು ಈ ಒಂದು ಇಫ್ತಿಯಾರ್ ಕಾರ್ಯಕ್ರಮದಲ್ಲಿ ಜೋಡಣೆ ಮಾಡಿಕೊಂಡಿದ್ದಾರೆ. ಒಂದು ಮಾದಕ ದ್ರವ್ಯದ ವಿರುದ್ಧ ಒಂದು ಹೋರಾಟ. ಈ ಕಾರ್ಯಕ್ರಮವನ್ನು ಸೌಹಾರ್ದ ವೇದಿಕೆಗೆ ಪರಿವರ್ತನೆ ಮಾಡ್ತಕ್ಕಂಥ, ನಾನು ಒಬ್ಬ ಬಲಿಷ್ಠ ಜಾತ್ಯತೀತ ಚಳವಳಿಗೆ ಶಕ್ತಿ ಕೊಡಬೇಕು ಅಂತ ಅಪೇಕ್ಷೆ ಇರತಕ್ಕಂಥ ಒಬ್ಬ ನಾಗರಿಕ. ನಾನು ಪಕ್ಷಾತೀತವಾಗಿ ನಾನು ಇಂಥ ಕಾರ್ಯಕ್ರಮಗಳೇ ನನ್ನ ಸರ್ವ ಋತುವಿನ ಬೆಂಬಲ ಇದೆ ಎನ್ನುವುದನ್ನು ತೋರಿಸ್ಕೊಡ್ಬೇಕು ಅಂತ ಹೇಳಿ ನಾನು ಈ ಕಾರ್ಯಕ್ರಮ ಬಂದಿದ್ದೇನೆ. ನಾನು ಬಲಿಷ್ಠವಾಗಿ ಒಂದು ಪಕ್ಷದ ವಕ್ತಾರನು ಕೂಡ ಹೌದು, ಪಕ್ಷದ ವಕ್ತಾರ ಅಂತ ಹೇಳಿದ್ರೆ ಒಬ್ಬ ಕಾರ್ಯಕರ್ತನು ಕೂಡ ಹೌದು. ಆದರೆ ವರ್ತಮಾನ ಸಂದರ್ಭದಲ್ಲಿ ಇಂಥ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ಪ್ರತಿ ಭಾಗದಲ್ಲಿ ನಡೀಬೇಕಾಗಿದೆ. ನಾವು ಅನೇಕ ಈ ರೋಜಾ ಹಿಡಿದಂಥವರು ಬಿಡುವಂಥ ಸಂದರ್ಭದಲ್ಲಿ ಅವರ ಪ್ರೀತಿಯ ಕಾರ್ಯಕ್ರಮವನ್ನು ಆಹ್ವಾನಿಸಿದಾಗ ನಾವು ಹೋಗ್ತೀವಿ. ಆದರೆ ಅದಕ್ಕಿಂತ ವಿಶೇಷ ಇದೆ ಅಂತ ಹೇಳಿದ್ರೆ ಬಹುಶಃ ಈ ಒಂದು ಕಾರ್ಯಕ್ರಮ DYFI ಹಮ್ಮಿಕೊಂಡಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮಕ್ಕೆ ಹೋಗ್ತೀವಿ. ಆದರೆ ಇವತ್ತಿನ ಕಾರ್ಯಕ್ರಮ ಬಹುಶಃ ಸಮಾಜದಲ್ಲಿ ಕೆಲ ಸ್ತರದಲ್ಲಿ ಇರ್ತಕ್ಕಂಥ ಜನರು ಆಚರಣೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ನಾನು ಅರ್ಥ ಮಾಡಿಕೊಂಡೆ. ನಾವು ಶ್ರೀಮಂತರು ಕರೀತಕ್ಕಂಥ ಕಾರ್ಯಕ್ರಮಕ್ಕೆ ಹೋಗ್ತೀವಿ, ಆದರೆ ಸಮಾಜದ ಸಾಮಾನ್ಯ ಜನರು ಕರೆದಂಥ ಕಾರ್ಯಕ್ರಮ ಯಾಕೆ ಹೋಗುವುದಿಲ್ಲ ಅನ್ನುವ ಪ್ರಶ್ನೆ ನಮ್ಮಲ್ಲಿ ಬರ್ಬೋದು. ಅದಕ್ಕಾಗಿ ಸಾಮಾನ್ಯ ಜನರ ಒಂದು ಕಾರ್ಯಕ್ರಮಕ್ಕಾಗಿ ನಾನು ಹೋಗಿ ನನ್ನ ಸಂದೇಶವನ್ನು ತಿಳಿಸಬೇಕು ಅನ್ನುವಂಥ ಒಂದು ಮನಸ್ಸಿನ ಆಳವಾದ ಒಂದು ಭಾವನೆ. ಅದಕ್ಕಾಗಿ ನಾನು ಈ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ನಾವೆಲ್ಲ ಸಾಮಾಜಿಕ ಬದುಕಿನಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ನಮ್ಮ ಜವಾಬ್ದಾರಿ ಕೂಡ ಬಹಳಷ್ಟು ದೊಡ್ಡದಿದೆ. ನಾವು ಮಾತಾಡುವಾಗ ಒಂದು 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 ಇವತ್ತಿನ ಸಂದರ್ಭದ ಏನು ದೃಷ್ಟಿಕೋನ ಇದೆ, ಅದನ್ನ ನಾವು ಸರಿಪಡಿಸಬೇಕಾದಾಗ ನಾವು ಬಲಿಷ್ಠವಾದ ಧ್ವನಿಯಲ್ಲಿ ಮಾತಾಡಬೇಕಾಗಿದೆ. ದುರ್ಬಲ ಧ್ವನಿಗಳು ಸಾಕಾಗುವುದಿಲ್ಲ, ಬಲಿಷ್ಠ ಧ್ವನಿಗಳಿಂದ ನಾವು ಮಾತಾಡಬೇಕಾಗಿದೆ. ನಮ್ಗೆ ಕಷ್ಟ ಬರ್ಬೋದು ಅಥವಾ ಸುಖ ಸಿಗ್ಬೋದು. ನಾನು ಸಾಮಾಜಿಕ ಬದುಕಿನಲ್ಲಿ ನನಗೆ ಒಂದು ಒಂದು ಅವಕಾಶಗಳು ಬರ್ಬೋದು, ಬಾರದಿರ್ಬೋದು, ಆದರೆ ನನ್ನ ಸೈದ್ಧಾಂತಿಕ ನಿಲುವಿನಲ್ಲಿ ನಾವು ಯಾವತ್ತೂ ಕೂಡ ರಾಜಿ ಮಾಡಿಕೊಳ್ಳುವುದಿಲ್ಲ ಅನ್ನುವಂಥದ್ದು ನನ್ನ ಒಂದು ಬಯಕೆ, ಅಪೇಕ್ಷೆ ಕೂಡ.
ನನ್ನ ಜೀವನವನ್ನ ಹಾಗೆ ನಾವು ಮಾಡಿಕೊಂಡು ಬಂದಿದ್ದೇವೆ. ಅದಕ್ಕಾಗಿ ಈ ಒಂದು ಸಂಘಟನೆ ಬಹಳ ಪ್ರೀತಿಪೂರ್ವಕ ನನ್ನ ಮನೆಗೆ ಬಂದು ನೀವು ಬಂದೇ ಬರಬೇಕು ಅಂತ ಆಹ್ವಾನ ಮಾಡಿದಾಗ ನಾನು ಗೌರವದಿಂದ ಒಪ್ಪಿಕೊಂಡು ಈ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಒಂದು ಮಾತು, ಇವತ್ತು ಈ ಕಾರ್ಯಕ್ರಮ ಒಂದು ಭಾಗ ಸೌಹಾರ್ದತೆ, ಇನ್ನೊಂದು ಭಾಗ ಮಾದಕ ದ್ರವ್ಯದ ವಿರುದ್ಧ ಜನಜಾಗೃತಿ. ನಾನು ಇವತ್ತಿನ ವರ್ತಮಾನ ಎಲ್ಲ ಈ ಸಂದರ್ಭದ ಸಮಸ್ಯೆಗಳಲ್ಲಿ ಸಾಮಾಜಿಕ ಸಾಮರಸ್ಯಕ್ಕೆ ನಾವು ಹೆಚ್ಚು ಶಕ್ತಿಯನ್ನ ಕೊಡಬೇಕಾಗಿದೆ. ಆ ಒಂದು ದೃಷ್ಟಿಯಿಂದ ನಾನು ಕೆಲವೇ ಮಾತುಗಳನ್ನ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ಸಮಯ ಇಲ್ಲ. ಇದು ಒಂದು ಉಪವಾಸ ಬಿಡ್ತಕ್ಕಂಥ ಒಂದು ನಿರ್ದಿಷ್ಟ ಸಂದರ್ಭದಲ್ಲಿ ಭಾಷಣ ಮುಗಿಸ್ಬೇಕು ನಾವು. ಸುಮಾರು ಜನ ವೇದಿಕೆಯಲ್ಲಿದ್ದಾರೆ. ದ್ವೇಷದಿಂದ ಯಾರೊಬ್ಬನ್ನು ಸೋಲಿಸಲಿಕ್ಕೆ ಆಗುವುದಿಲ್ಲ, ಇದು ನಾನು ಕಂಡಿರ್ತಕ್ಕ ಸತ್ಯ. ದ್ವೇಷದಿಂದ ಯಾರೊಬ್ಬನ್ನು ಸೋಲಿಸಲಿಕ್ಕೆ ಆಗುವುದಿಲ್ಲ, ಪ್ರೀತಿಯಿಂದ ಜಗತ್ತನ್ನು ಗೆಲ್ಲಬಹುದು ಅಂತೇಳಿ ಹಿರಿಯರು ಹೇಳಿರ್ತಕ್ಕಂಥ ಮಾತು. ಬಹುಶಃ ಪ್ರೀತಿ ಅಂತ ಹೇಳಿದ್ರೆ ಅದು ಒಬ್ಬ ನಮಗೆ ಪ್ರೀತಿಯನ್ನು ತೋರಿಸಿದಾಗ ನಾವು ಮುಗುಲ್ನಕ್ಕು ಆ ಪ್ರೀತಿಗೆ ಪ್ರತ್ಯುತ್ತರವನ್ನು ಕೊಡ್ತೇವೆ. ದ್ವೇಷವನ್ನು ಮಾಡಿದಾಗ ನಾವು ಮತ್ತೆ ದ್ವೇಷವನ್ನು ಮಾಡತಕ್ಕಂಥದ್ದು ಮಾಡಬಾರ್ದು. ಪ್ರೀತಿಗೆ ಪ್ರತ್ಯುತ್ತರ ಪ್ರೀತಿ, ದ್ವೇಷಕ್ಕೆ ಪ್ರತ್ಯುತ್ತರವೂ ಕೂಡ ಪ್ರೀತಿ, ಹಿಂಸೆಗೆ ಹಿಂಸೆ ಉತ್ತರ ಅಲ್ಲ, ಹಿಂಸೆಗೆ ಅಹಿಂಸೆ ಉತ್ತರ. ನಾನು ಇವತ್ತಿನ ದಿನಮಾನದ ವಿಚಾರಗಳ ಬಗ್ಗೆ ನಾನು ಹೇಳಬೇಕು ಅಂತಂದ್ರೆ, ಮನುಷ್ಯ ಮನುಷ್ಯನ ಮಧ್ಯೆ ಅಪನಂಬಿಕೆ, ಅವಿಶ್ವಾಸ ಇರ್ತಕ್ಕಂಥ ಕಾಲಘಟ್ಟದಲ್ಲಿ, ಮನುಷ್ಯ ಮನುಷ್ಯನ ಮಧ್ಯೆ ಸಾಮರಸ್ಯಕ್ಕೆ ತೊಡಕಾಗ್ತಕ್ಕಂಥ ಕಾಲಘಟ್ಟದಲ್ಲಿ ನಾವು ಒಂದು ಸಾಮರಸ್ಯದ ಬದುಕಿನ ಅನ್ನ ಇರಬೇಕು ಅಂತ ಹೇಳ್ತಕ್ಕಂಥ ಒಂದು ದೃಷ್ಟಿಯಲ್ಲಿ ನಮ್ಮ ಕೆಲಸಗಳು ಆಗಬೇಕಾಗಿದೆ. ಒಂದು ಮಾತನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತಕ್ಕಂಥದ್ದು, ನಾವು ವೇದಿಕೆಯಲ್ಲಿ ನಿಂತ್ಕೊಂಡು ಭಾಷಣ ಮಾಡ್ತಕ್ಕಂಥ ವಿಚಾರಗಳು ಇದ್ರೂ ಕೂಡ ನಾವು ನಡವಳಿಕೆಯಲ್ಲಿ ನಮ್ಮ ಜವಾಬ್ದಾರಿ ಅರ್ಥ ಮಾಡಿಕೊಂಡು ನಾವು ಕೆಲಸ ಕಾರ್ಯಗಳನ್ನು ಮಾಡಬೇಕಾಗಿದೆ. ಆ ಕೆಲಸ ಕಾರ್ಯಗಳು ಸಮಾಜ ಜನ ಅದನ್ನ ಅರ್ಥ ಮಾಡಿಕೊಂಡು ಗುರುತು ಮಾಡಿಕೊಳ್ಳುವಂಥದ್ದು ಕೂಡ ಇವತ್ತು ಬಹಳ ಅಗತ್ಯ ಇದೆ.
ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಸಮಾಜಕ್ಕೆ ಏನು ಸಂದೇಶ ಕೊಟ್ಟಿದ್ದಾರೆ, ಅದು ಬಹುಶಃ ಈ ರೋಜಾ ಹಿಡಿತಕ್ಕಂಥದಕ್ಕೆ ಅದರ ಹಿನ್ನೆಲೆಯಲ್ಲಿ ಏನು ಸಂದೇಶಗಳಿದೆ ಅದು ಸಮಾಜಕ್ಕೆ ನಾವು ಅದನ್ನ ಮುಟ್ಟಿಸಬೇಕಾಗಿದೆ.
ಅದು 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 ಬಹುಶಃ ಅದರ ಅದರ ಸಮಾಜ ನಾವು ನಾವು
ಯಾವ
ಯಾವ ಯಾವ ಯಾವ ಯಾವ ಕೂಡ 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 ಕೂಡ
ಧರ್ಮವೂ ಕೂಡ ದ್ವೇಷವನ್ನು ಮಾಡಬೇಕು ಅಂತ ಹೇಳುವುದಿಲ್ಲ. ಎಲ್ಲ ಧರ್ಮಗಳು ಪ್ರೀತಿಯನ್ನು ಮಾಡಬೇಕು ಅಂತ ಹೇಳ್ತಕ್ಕಂಥ, ಮನುಷ್ಯ ಮನುಷ್ಯನ ಮಧ್ಯೆ ಪ್ರೀತಿಯನ್ನ ಮಾಡಿ ಒಂದು ಸುಂದರ ಸಮಾಜ ಕಟ್ಟಬೇಕು ಅಂತ ಹೇಳ್ತಕ್ಕಂಥ ಬಯಕೆಯಿಂದ ನಾವು ದೇವರು ಒಬ್ಬನೇ ಅಂತ ಎಲ್ಲರೂ ಹೇಳ್ತೀವಿ.
ನಾವು ನಾವು ನಾವು
ನಾವು ಎಲ್ಲರೂ ದೇವರು ಒಬ್ಬನೇ ಅಂತ ನಾವು ಒಪ್ಪಿಕೊಳ್ತೇವೆ ಕೂಡ. ಯಾರು ಕೂಡ ದೇವರು ಒಬ್ಬರೇ ಅಂತ ಹೇಳೋದನ್ನು ಒಪ್ಪಿಕೊಳ್ತೀವಿ. ಆದರೆ ಎಲ್ಲೋ ಒಂದು ಕಡೆ ನಾವು
ಆದ್ರೆ ಕಡೆ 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 ನಾವು ನಾವು ನಾವು
ದೇವರ ಹೆಸರಿನಲ್ಲಿ ಜಗಳ ಮಾಡುವಂತ ಕಾಲಘಟ್ಟದಲ್ಲಿ ಬಂದಿದ್ದೇವೆ. ಎಲ್ಲಿವರೆಗೆ ಈ ದೇಶದ ಪರಿಸ್ಥಿತಿ ಏನಂತ ಹೇಳಿದ್ರೆ, 318 ವರ್ಷಗಳ ಹಿಂದೆ ಯಾವುದು ಸಮಾಧಿಯನ್ನ ನಿರ್ಮಾಣ ಮಾಡಿದೆ ಅದರ ಬಗ್ಗೆ ಚರ್ಚೆ ಮಾಡ್ತಕ್ಕಂಥ ಕಾಲಘಟ್ಟಕ್ಕೆ ಬಂದು ನಿಂತಿದ್ದೇವೆ ನಾವು.
ಹಿಂದೆ ಹಿಂದೆ
ಇದು
ಇದು ಇದು
ಏನನ್ನು ಸೂಚನೆ ಮಾಡ್ತದೆ? ಬಹುಶಃ ಅದಕ್ಕಾಗಿ ನಾವು
ನಾವು ನಾವು ನಾವು ನಾವು ನಾವು
ಈ ಒಂದು ವಿಚಾರಗಳನ್ನ ತಿಳಿ ಮಾಡ್ತಕ್ಕಂಥ ದೃಷ್ಟಿಯಲ್ಲಿ ನಮ್ಮ ಕೆಲಸಗಳು ಆಗಬೇಕಾಗಿದೆ. ಒಂದು ವರ್ಗದ ಜನರನ್ನ ದ್ವೇಷದ ದೃಷ್ಟಿಯಿಂದ ಕಾಣ್ತಕ್ಕಂಥದ್ದು ಹೇಟ್ ಪಾಲಿಟಿಕ್ಸ್ ಅಂತ ನಾವು ಹೇಳ್ತೀವಿ. ಇವತ್ತು ದೇಶದ ರಾಜಕಾರಣ ಸಮಾಜವನ್ನ ಅಸ್ಥಿರಗೊಳಿಸ್ತಕ್ಕಂಥ ಪರಿಸ್ಥಿತಿಗೆ ಬಂದು ನಿಂತಿದೆ. ಅಂತಹ ಸಂದರ್ಭದಲ್ಲಿ ನಾವು ಸೈದ್ಧಾಂತಿಕ ನಿಲುವನ್ನ ಗಟ್ಟಿಯಾಗಿ ಒಪ್ಪಿಕೊಂಡದ ಜನ ನಾವು ಗಟ್ಟಿ ದನಿಯಲ್ಲಿ ಮಾತಾಡಬೇಕು ಅನ್ನುವಂಥದ್ದು ಇದ್ರೂ ಕೂಡ ಬಹಳಷ್ಟು ಸಂದರ್ಭದಲ್ಲಿ ನಾವು ಗಟ್ಟಿ ದನಿಯಲ್ಲಿ ಮಾತಾಡಲಿಕ್ಕೆ ನಾವು ಏನೋ ಒಂದು ಕಡೆ ಮುಜುಗರ ಮಾಡ್ತೇವೆ. ಆ ಮುಜುಗರ ಮಾಡ್ತಕ್ಕಂಥ ಕೆಲಸವನ್ನ ಮಾಡಲಿಕ್ಕೆ ಹೋಗತಕ್ಕಂಥ ಹೆಚ್ಚಾಗಿ ನಾವು ಆ ಗಟ್ಟಿ ಧ್ವನಿಯಲ್ಲಿ ನಾವು ಭಾಗಿದಾರ ಆಗ್ಬೇಕು ಅನ್ನುವಂಥದ್ದು ನಮ್ಮ ಮುಖ್ಯವಾಗಿರ್ತಕ್ಕಂಥ ವಿಚಾರ.
ನಾವು ನಾವು ನಾವು
ಇವತ್ತು ಏನು ಉಪವಾಸದ ಉದ್ದೇಶ, ಒಂದು ಮನಸ್ಸಿನ ನಲ್ಲಿರ್ತಕ್ಕಂಥ ಉಪವಾಸ ಅಂತ ಹೇಳಿ ಒಂದು ನಂಬಿಕೆ, ಅದೊಂದು ವಿಶ್ವಾಸ, ಒಂದು ನಂಬಿಕೆ, ದೇವರ ಮೇಲೆ ವಿಶ್ವಾಸ ಇರ್ತಕ್ಕಂಥ ದೈವ ವಿಶ್ವಾಸಿಗಳು ಬಹುಶಃ ಈ ಒಂದು ಉಪವಾಸಕ್ಕೆ ಹೆಚ್ಚು ಮಹತ್ವವನ್ನು ಕೊಟ್ಟಿದ್ದಾರೆ. ಮನಸ್ಸನ್ನು ಶುದ್ಧೀಕರಣ ಮಾಡ್ತಕ್ಕಂಥದ್ದು, ಮನಸ್ಸನ್ನು ಶುದ್ಧೀಕರಣ ಮಾಡ್ತಕ್ಕಂಥ ಒಂದು ದೃಷ್ಟಿಕೋನ ಇದೆ ಅಂತ ನಾನು ತಿಳ್ಕೊಂಡಿದ್ದೇನೆ.
ಮನುಷ್ಯ ಮನಸ್ಸನ್ನು ಶುದ್ಧೀಕರಣ ಮಾಡಿದಾಗ ಅದರ ಮೂಲಕ ಸಮಾಜ ಸುಂದರವಾಗ್ತದೆ, ಸಮಾಜ ಶುದ್ಧೀಕರಣವಾಗ್ತದೆ. ಮನಸ್ಸು ಶುದ್ಧೀಕರಣ ಆದ್ರೆ ಸಮಾಜ ಶುದ್ಧೀಕರಣ ಆಗ್ತದೆ. ಮನಸ್ಸು ಕುಲುಷಿತವಾದರೆ ಸಮಾಜ ಕುಲುಷಿತವಾಗ್ತದೆ. ಸಮಾಜಕ್ಕೂ ಮನಸ್ಸಿಗೂ ತುಂಬಾ ಸಂಬಂಧ ಇದೆ. ನಮ್ಮ ಮನಸ್ಸನ್ನು ಶುದ್ಧೀಕರಣ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಮನಸ್ಸು ಶುದ್ಧೀಕರಣ ಮಾಡ್ತಕ್ಕಂಥ ದೃಷ್ಟಿಯಲ್ಲಿ ಬಹುಶಃ ಉಪವಾಸ ಕೂಡ ಒಂದು ಭಾಗ ಅಂತ ಹೇಳ್ತಕ್ಕಂಥ ಮಾತನ್ನು ನಾನು ಹೇಳಬೇಕಾಗಿದೆ. ಪ್ರತಿಯೊಬ್ಬರನ್ನು ನಾನು ಹೇಳ್ತಕ್ಕಂಥ ಮನಸ್ಸನ್ನು ಶುದ್ಧೀಕರಣ ಮಾಡ್ತಕ್ಕಂಥದ್ದು ಮೂಲಕ ನಾವು ದೇವರಿಗೆ ಹತ್ತಿರ ಆಗ್ಲಿಕ್ಕೆ ಪ್ರಯತ್ನ ಮಾಡಬೇಕು. ದೇವರಿಗೆ ಹತ್ತಿರ ಆಗ್ಬೇಕಾದ್ರೆ ನಮ್ಮ ಮನಸ್ಸಲ್ಲಿ ಮೈಲಿಗೆ ಇರಬಾರ್ದು. ದೇವರಿಗೆ ಹತ್ತಿರ ಆಗ್ಬೇಕಾದ್ರೆ ನಮ್ಮ ಮನಸ್ಸಲ್ಲಿ ಮೈಲಿಗೆ ಇರಬಾರ್ದು. ಮೈಲಿಗೆಯ ಮನಸ್ಸಿಂದ ದೇವರನ್ನು ಪೂಜೆ ಮಾಡಿದ್ರು ಕೂಡ ದೇವರು ನಮಗೆ ಅಭಯವನ್ನು ಕೊಡುವುದಿಲ್ಲ. ನಮ್ಮ ಮನಸ್ಸು ಶುದ್ಧೀಕರಣ ಮಾಡಿಕೊಂಡು ನಾವು ಮನಸ್ಸಿನ ಮೈಲಿಗೆಯನ್ನು ದೂರ ಮಾಡಿ ದೇವರಿಗೆ ಪ್ರೀತಿ ಆಗ್ತಕ್ಕಂಥ ಕರ್ತವ್ಯದ ಕೆಲಸವನ್ನು ಮಾಡಿದಾಗ ದೇವರು ಖಂಡಿತವಾಗಿ ನಮಗೆ ಶಕ್ತಿಯನ್ನ ಕೊಡ್ತಾನೆ ಅಂತ ಹೇಳುವಂತ ಮಾತನ್ನು ನಾನು ಈ ಸಂದರ್ಭ ಹೇಳ್ತಕ್ಕಂಥದ್ದು.
ನಮಗೆ ನಮಗೆ ನಮಗೆ
ಬಹುಶಃ ಈ ಒಂದು ಕಾರ್ಯಕ್ರಮ ನಾನು ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗುವುದಿಲ್ಲ. ಇವತ್ತು ಬೇರೆ ಬೇರೆ ಇದ್ದಾರೆ. ಒಂದೇ ಒಂದು ವಾಕ್ಯದಲ್ಲಿ ಹೇಳ್ತಕ್ಕಂಥದ್ದು, ಈ ಒಂದು ಇಫ್ತಿಯಾರ್ ಕೂಟವನ್ನ ಯಾರು ವ್ಯವಸ್ಥೆ ಮಾಡಿದ್ದಾರೆ ಅವರ ಉದ್ದೇಶ ಬಹಳ ಸ್ಪಷ್ಟವಿದೆ ಅಂತ ನಾನು ಭಾವಿಸ್ತೇನೆ. ಈ ಸ್ಪಷ್ಟವಾದ ಉದ್ದೇಶ ಏನು ಅಂತ ಹೇಳಿದ್ರೆ, ಸಮಾಜದಲ್ಲಿ ಕೆಟ್ಟ ವ್ಯವಸ್ಥೆಗಳಿದೆ, ಅದನ್ನ ದೂರ ಮಾಡಬೇಕು ಅನ್ನುವಂಥ ಒಂದಾದ್ರೆ, ಸಾಮಾಜಿಕ ಸಾಮರಸ್ಯಗಳು ಇನ್ನೂ ಗಟ್ಟಿ ಆಗ್ಬೇಕು ಅನ್ನುವಂಥ ದೃಷ್ಟಿಯಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಶುಭವನ್ನು ನಾನು ಹಾರೈಸ್ತಾ ಇದ್ದೇನೆ. ಈ ಕಾರ್ಯಕ್ರಮದ ಮೂಲಕ ಒಂದು ಸುಂದರ ಸಮಾಜ ನಿರ್ಮಾಣ ಆಗ್ಲಿಕ್ಕೆ ಇದು ಒಂದು ಕಾರಣೀಭೂತವಾಗಲಿ ಅನ್ನುವಂಥ ಮಾತನ್ನು ನಾನು ಈ ಸಂದರ್ಭ ಹೇಳಲಿಕ್ಕೆ ಬಯಸ್ತೇನೆ. ಮುಂದಿನ ಭಾರತ ಒಂದು ಸಾಮರಸ್ಯ ಭಾರತ ಆಗ್ಬೇಕು, ಮುಂದಿನ ಭಾರತ ಸುಂದರ ಭಾರತ ಆಗ್ಬೇಕು, ಮುಂದಿನ ಭಾರತ ಬಲಿಷ್ಠ ಭಾರತ ಆಗ್ಬೇಕು, ಮುಂದಿನ ಭಾರತ ಎಲ್ಲಾ ಜಾತಿ, ಎಲ್ಲಾ ಧರ್ಮ, ಎಲ್ಲ ಭಾಷೆಯ ಜನ ಸಹೋದರತೆ ಬಾಳಿ ಬದುಕಿನ ಸಮಾಜ ನಿರ್ಮಾಣದ ಹೊಣೆಗಾರಿಕೆಯ ಸಮಾಜ ಆಗ್ಬೇಕನ್ನುವಂಥದ್ದು ಮುಖ್ಯ ಉದ್ದೇಶ. ನಾವು ಅರ್ಜಿ ಹಾಕಿ ಹುಟ್ಟಿದವರು ಯಾರೂ ಇಲ್ಲ. ದೇವರು ನಮಗೆ ಜನ್ಮ ಕೊಟ್ಟಿದ್ದಾನೆ. ದೇವರು ಕೊಟ್ಟಿರ್ತ ಜನ್ಮವನ್ನು ಸಾರ್ಥಕ ಮಾಡುವುದೇ ನಮ್ಮ ಧರ್ಮದಲ್ಲಿ ಆದ್ಯ ಕರ್ತವ್ಯ ಅನ್ನುವಂಥ ದೃಷ್ಟಿಯಲ್ಲಿ ಬಹುಶಃ ನಾವು ಯಾವುದೇ ಧರ್ಮದಲ್ಲಿ ಹುಟ್ಟಿರ್ಬೋದು, ಯಾವುದೇ ಜಾತಿಯಲ್ಲಿ, ಯಾವುದೇ ಭಾಷೆಯವರಾಗಿ ಹುಟ್ಟಿರ್ಬೋದು, ನಾವು
ನಾವು ನಾವು ನಾವು ನಾವು
ಮನುಷ್ಯನಾಗಿ ಹುಟ್ಟಿದವನು ವಿಶ್ವ ಮಾನವನಾಗಿ ಬದುಕಬೇಕು ಅನ್ನುವಂಥ ಬಯಕೆ ನಿಮ್ಗೆ ಎಲ್ಲರಿಗೂ ಇರಬೇಕು ಅಂತ ಜನರು ಬಂದಿದ್ದೀರಿ.
ಬಯಕೆ
ಜಗತ್ತಿಗೆ ವಿಶ್ವ ಮಾನವ ಸಂದೇಶವನ್ನು ನೀಡ್ತಕ್ಕಂಥ ಕೆಲಸ ಈ ಒಂದು ಪವಿತ್ರವಾದ ರಂಜಾನ್ ಹಬ್ಬದ ಈ ರಂಜಾನ್ ಉಪವಾಸ ಸಂದರ್ಭದಲ್ಲಿ ಜನತೆ ಇದನ್ನು ಅರ್ಥ ಮಾಡಿಕೊಂಡು ಎಲ್ಲರಿಗೂ ಶುಭವಾಗಲಿ ಅನ್ನುವಂಥ ಮಾತನ್ನು ಎಲ್ಲರೂ ಮಾಡ್ತಾರೆ. ನಮಸ್ಕಾರ. ಜೈ ಹಿಂದ್, ಜೈ ಕನ್ನಡ.